Quick bits with Vasishta Simha. Haripriya ಅವರು ನಿಮ್ಮನ್ನ ಪ್ರೀತಿಯಿಂದ ಹೇಗೆಲ್ಲ ಕರೀತಾರೆ?
ಹೇಗೆಲ್ಲ ಕರೀತಾರೆ ಅಂತ ಹೇಳಕ್ಕಾಗಲ್ಲ, ನಾಚಿಕೆ ಆಯ್ತು ನಮ್ಗೆ. But yeah, she calls me Vatsu, that's my pet name.
ನೀವು ಅವರನ್ನ ಏನಂತ ಕರಿತೀರಾ?
ಡಿಸೈನ್ ಡಿಸೈನ್ ಕರಿತಾ ಇರ್ತೀನಿ. ಒನ್ ಆಫ್ it is ಕಂದ.
ಓಕೆ. ಈಗಲೂ ಮನ್ಸಲ್ಲಿ ಉಳಿದಿರೋ ಚಿಕ್ಕಂದಿನ ನೆನಪು?
ಬಹಳಷ್ಟಿದೆ, ಸಾವಿರ.
ವಸಿಷ್ಠ ಅವರಿಗೆ ಯಾವ ವಿಷಯಕ್ಕೆ ತುಂಬಾ ಬೇಗ ಕೋಪ ಬರುತ್ತೆ?
ಸ್ವಲ್ಪ ಏನಾರು ಈ ಹಾಫ್ ಬಾಯ್ಲ್ಡ್ ಥರ ಆಡಿದ್ರೆ, ಅಂದರೆ ಅರ್ಧಂಬರ್ಧ ನಾಲೆಡ್ಜ್, ಸ್ವಲ್ಪ ಗೊತ್ತು ಸ್ವಲ್ಪ ಗೊತ್ತಿಲ್ಲ, ಅಥವಾ ಏನೋ ಒಂದು ದಡ್ಡ ದಡ್ಡ ನಂಗೆ ರಿಯಾಕ್ಟ್ ಮಾಡೋದು, ಅಥವಾ ಹೇಳಿದ ಅರ್ಥ ಮಾಡ್ಕೊಳ್ಳದೆ ಹೋಗೋದು, ಗ್ರಹಿಸದೆ ಹೋದಾಗ ಸ್ವಲ್ಪ ಸಡನ್ ಆಗಿ ಇರುತ್ತೆ.
ಸ್ಕೂಲಲ್ಲಿ ಓದುವಾಗ ನಿಮ್ಮ ನೆಚ್ಚಿನ ಮೇಷ್ಟ್ರು?
ನನ್ನ LKG teacher Sharada miss ಅಂತಿದ್ರು KR ನಗರದಲ್ಲಿ. So she was my first teacher and first favourite teacher. ಅಲ್ಲಿಂದ ತುಂಬಾನೇ ತುಂಬಾನೇ ಜನ ಗುರುಗಳ ಆಶೀರ್ವಾದ ನನಗೆ ಸಿಕ್ಕಿದೆ. ತುಂಬಾನೇ ಕಲ್ತಿದ್ದೀನಿ ಅವರಿಂದ. ಬರೀ ಸ್ಕೂಲ್ ಟೀಚರ್ಸ್ ಅಂತಾನಲ್ಲ, ನಮ್ಮ ಸಿನಿಮಾ ಡೈರೆಕ್ಟರ್ಗಳು, ನನ್ನ ಸಿನಿಮಾ ನಿರ್ಮಾಪಕರು, ಹೀಗೆ ಹಲವಾರು ಜನ ನನ್ನ ಲೈಫಲ್ಲಿ ಅವ್ರದ್ದೇ ಆದ ಒಂದು ಛಾಪು ಮೂಡಿಸಿದ್ದಾರೆ, ಅವ್ರದ್ದೇ ಒಂದು ಸ್ಟ್ಯಾಂಪ್ ಹೊತ್ತು ಹೋಗಿದ್ದಾರೆ.
ಹರಿಪ್ರಿಯ ಅವರು ಕುಕ್ ಮಾಡುವ ಯಾವ ಅಡುಗೆ ನಿಮಗೆ ತುಂಬಾ ಇಷ್ಟ ಆಗುತ್ತೆ?
ತುಂಬ ಅಂದರೆ ಈ ನಡುವೆ ಅಷ್ಟೇ ಅಡುಗೆ ಮನೆ ಎಕ್ಸ್ಪೋಜರ್ ಅವ್ರಿಗೆ. ಮದುವೆ ಆದ್ಮೇಲೆ ಅಡುಗೆ ಮಾಡೋಕ್ಕೆ ಶುರು ಮಾಡಿದ್ದು ಕಲಿತಾ ಇದ್ದಾರೆ. ಬಟ್ ಏನು ಮಾಡೋರು ತುಂಬ ಚೆನ್ನಾಗಿ ಮಾಡ್ತಾರೆ. ಅದರಲ್ಲಿ ನಾನು ಜಾಸ್ತಿ ಒಂಥರ ಚಪ್ಪರ್ಸ್ಕೊಂಡು ತಿನ್ನೋದು ಅಂದ್ರೆ ಈರುಳ್ಳಿ ಟೊಮೆಟೊ ಗೊಜ್ಜು ಚಪಾತಿ ಜೊತೆಗೆ.
Favourite sandalwood comedians?
ನನಗೆ ನರಸಿಂಹರಾಜು ಅವರು ಭಾಳ ಇಷ್ಟ. ದ್ವಾರಕೀಶ್ ಅವರ ನಟನೆ ತುಂಬ ಇಷ್ಟ ಆಗೋದು.
ಫನ್ನಿ ಅಥವಾ ಸ್ಟ್ರೇಂಜ್ ಫ್ಯಾನ್ ಮೂಮೆಂಟ್?
ಒಂದಷ್ಟು ಇರ್ತವೆ, ಸಡನ್ ಆಗಿ ಹಿಂಗೆ ಗೊತ್ತೇ ಇಲ್ಲದೆ ಮಾತಾಡ್ತಾ ಇರ್ಬೇಕಾದ್ರೆ ಯಾವುದೋ ಗ್ಯಾಪಲ್ಲಿ ಮುತ್ಕೊಟ್ಬಿಟ್ಟಿರ್ತಾರೆ.
ಸರ್, ಹುಡುಗರು ಹುಡುಗಿರ?
ಹುಡುಗರು ಜಾಸ್ತಿ.
ನಿಮ್ಮ ಫ್ರೆಂಡ್ ಡಾಲಿ ಧನಂಜಯ್ ಅವರ ಯಾವ ಪಾತ್ರ ನಿಮಗೆ ಫೇವ್ರೆಟ್?
ನನಗೆ ಧನಂಜಯನ ಪಾತ್ರಗಳಲ್ಲಿ ಡಾಲಿ ಪಾತ್ರ.
ನೀವು ತುಂಬಾ ಇಷ್ಟಪಡುವ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ 3 ಸಿನಿಮಾಗಳು?
ಮೋಸ್ಟ್ ಫೇವ್ರೇಟ್ ರಣಧೀರ ಕಂಠೀರವ ನನಗೆ. ಅದಾದಮೇಲೆ ಕಸ್ತೂರಿ ನಿವಾಸ, ಅದಾದ ಮೇಲೆ ಮಯೂರ.
ಲೈಫ್ ಬಗ್ಗೆ ವಸಿಷ್ಠ ಅವರ perception?
It's a journey, just go witness it fearlessly. Life is as you see.